ಭಾರತದಲ್ಲಿ ಇಂದಿಗೂ ಜನವಸತಿ ಇರುವ ಅತ್ಯಂತ ಪ್ರಾಚೀನ ಕೋಟೆ ಯಾವುದು? ಆಯ್ಕೆಗಳನ್ನು ನೋಡೋಣ. ಗೋಲ್ಕೊಂಡ, ಕಿಲಾ ಮುಬಾರಕ್, ಜೈಸಲ್ಮೇರ್, ಪ್ರತಾಪ್ಗಢ. ಬಜರುತ್ತಿ ಉತ್ತರವನ್ನು ಕೊಡಿ. ಮೊದಲಿಗೆ ಡಾಕ್ಟರ್ ಲೋಕೇಶ, ಆನಂತರ ರಂಗಸ್ವಾಮಿ.
ಕಿಲಾ ಮುಬಾರಕ್.
ಕಿಲಾ ಮುಬಾರಕ್ ಆಯ್ಕೆ ಎರಡು. ರಂಗಸ್ವಾಮಿ.
ಪ್ರತಾಪಗಡ ಸರ್.
ಪ್ರತಾಪಗಡ ಆಯ್ಕೆ ನಾಲ್ಕು. ಉತ್ತರವನ್ನ ನೋಡೋಣ. ಆದರೆ ಸರಿಯಾದ ಉತ್ತರ ಜೈಸಲ್ಮೀರ್ ಆಗಿತ್ತು. ಜೈಸಲ್ಮೀರನ್ನ ಸೋನಾರ್ ಕೆಲಾ ಅಂತಲೂ ಕರೀತೇವೆ. ಸತ್ಯಜಿತ್ ರೇ ಅವರು ಸೋನಾರ್ ಕೆಲ್ಲಾ ಅನ್ನೋ ಹೆಸರಿನ ಒಂದು ಚಿತ್ರವನ್ನೇ ಅವರು ನಿರ್ಮಾಣ ಮಾಡಿದ್ರು. ಸುಮಾರು ಎಂಟುನೂರ ಅರವತ್ತು ವರ್ಷಗಳ ಹಿಂದೆ ಇದು ನಿರ್ಮಾಣವಾಯಿತು. ರಾವ್ ಜೈಸಾಲ್ ಅಂತಕ್ಕಂಥ ಅರಸ ಇದನ್ನ ನಿರ್ಮಿಸಿದ. ವಿಶ್ವ ಪರಂಪರೆಯ ತಾಣಕ್ಕೆ ಇದು ಸೇರಿದೆ. ಕೋಟೆಯ ಒಳಗೆ ಇವತ್ತಿಗೂ ಸಹ ಸುಮಾರು ನಾಲ್ಕು ಸಾವಿರ ಜನ ವಾಸ ಮಾಡ್ತಾ ಇದ್ದಾರಂತೆ. ತೊಂಬತ್ತೊಂಬತ್ತು ಬುರುಜುಗಳು, ಮರಳುಗಲ್ಲಿನ ಬುರುಜುಗಳು ಉಂಟು. ಇದರಲ್ಲಿ ಅರಮನೆ, ಜೈನ ದೇವಸ್ಥಾನ, ಮಾರುಕಟ್ಟೆ, ಹೋಟೆಲ್ಲು, ಮನೆ ಎಲ್ಲ ರೀತಿಯ ಅನುಕೂಲತೆಗಳು ಉಂಟಂತೆ. ಸುಮಾರು ಐದು ಲಕ್ಷ ಜನ ಪ್ರತಿ ವರ್ಷ ಪ್ರವಾಸಕ್ಕೆ ಬರ್ತಾರಂತೆ ಈ ಒಂದು ಕೋಟೆಯನ್ನ ನೋಡೋದಕ್ಕೆ.